Hello my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ಆ್ಯಸ್ ಯೂಶ್ವಲ್ ನಮ್ಮ ಮನೇಲಿ ಇಡ್ಲಿನ ಮಾಡಿದ್ದೆ. ಸುಮಾರು ಜನಕ್ಕೆ ಇಡ್ಲಿ ಬ್ಯಾಟರ್ ಹೇಳಿ ಅಂತ ಹೇಳಿದ್ರಿ, ಹೋದ ವ್ಲಾಗಲ್ಲೂ ಹೇಳಿದ್ದೆ, ಮತ್ತೆ ಹೇಳ್ತೀನಿ, ನೋ ಪ್ರಾಬ್ಲಮ್. ಮೂರು ಗ್ಲಾಸು ಸೊಸೈಟಿ ಅಕ್ಕಿನ ತೊಗೊಂಡಿದ್ದೆ ಅಥವಾ ರೇಷನ್ ಅಕ್ಕಿ. ನೀವು ಇಡ್ಲಿ ಅಕ್ಕಿನ ಯೂಸ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗೇ ಬರುತ್ತೆ. ಆ ಮೂರು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸಷ್ಟು ನಾನು ಉದ್ದಿನಬೇಳೆ ತೊಗೊಂಡಿದ್ದೆ, ಒಂದೂವರೆ ಗ್ಲಾಸಷ್ಟು ಮತ್ತು ಅಥವಾ ಒಂದು ಗ್ಲಾಸಷ್ಟೇ ಸಾಕು. ಒಂದು ಗ್ಲಾಸು ಉದ್ದಿನಬೇಳೆ, ಒಂದು ಗ್ಲಾಸಷ್ಟು ಮೀಡಿಯಮ್ ಅವಲಕ್ಕಿ, ಇದಿಷ್ಟನ್ನು ನೆನೆಸಿದ್ದೆ. ಫಸ್ಟು ಒಂದು ಏಯ್ಟ್ ಅವರ್ಸ್ನ ನೆನೆಸ್ಬೇಕಾಗತ್ತೆ ಅಥವಾ ಸಿಕ್ಸ್ ಟು ಏಯ್ಟ್ ಅವರ್ಸ್ ನೆನೆಸ್ಬೇಕಾಗತ್ತೆ. ನೆನೆಸಾದ್ಮೇಲೆ ಫಸ್ಟು ಅವಲಕ್ಕಿನ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಮೂರೂ ಸಪ್ರೇಟಾಗಿ ನೆನೆಸಿದ್ದೆ, ಅವಲಕ್ಕಿ, ಉದ್ದಿನಬೇಳೆ ಮತ್ತು ಅಕ್ಕಿ ಮೂರೂ ಸಪ್ರೇಟಾಗಿ ನೆನೆಸಿದ್ದೆ. ಫಸ್ಟು ಅವಲಕ್ಕಿನ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡೆ. ಆಮೇಲೆ ಉದ್ದಿನಬೇಳೆನೂ ಅಷ್ಟೇ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ನಾನು ಚೆನ್ನಾಗಿ ಅಂದರೆ ಹೇಳ್ತಾ ಇದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ, ತುಂಬ ಸಾಫ್ಟಾಗಿ ನುಣ್ಣಗೆ ಗಂಧದ ಥರ ತೇಯ್ಬೇಕದು, ಆಯಿತಾ. ನೆಕ್ಸ್ಟ್ ಇವೆರಡು ನುಣ್ಣಗೆ ರುಬ್ಕೊಂಡಾದಮೇಲೆ ಅಕ್ಕಿನ ತರ್ತರಿಯಾಗಿ ರುಬ್ಕೋಬೇಕು. ಮೂರೂ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ಬಿಸಿ ಮಾಡಿರುವಂಥ ಸಾರಿನ ಪಾತ್ರೆ ಮೇಲೆ ಆಫ್ ಮಾಡಿ, ಸ್ಟವ್ ಬಿಸಿ ಮಾಡ್ತೀರಲ್ವ ಸಾರು, ಆಫ್ ಮಾಡಾದಮೇಲೆ ಇಡ್ಲಿ ಹಿಟ್ಟಿರುವಂಥ ಪಾತ್ರೆನ ಅದ್ರ ಮೇಲಿಡೋದ್ರಿಂದ ಫರ್ಮೆಂಟೇಷನ್ ಅನ್ನೋದು ತುಂಬಾ ಚೆನ್ನಾಗಾಗುತ್ತೆ. ಈ ಚಳಿಗಾಲದಲ್ಲೂ ಕೂಡ ಫರ್ಮೆಂಟೇಷನ್ ಎಷ್ಟು ಚೆನ್ನಾಗಾಗಿದೆ ಅಂದರೆ ಅದೇ ರೀಸನ್ನೇ. ನಾನು ಹತ್ತುವರೆಯಲ್ಲಿ ರುಬ್ಬಿದ್ದೀನಿ ಆಯಿತಾ. ನೆನೆಸಿರೋದು ನೀವು ನಂಬಲ್ಲ, ಬಂದು ನಾಲ್ಕೂವರೆಗೆ ನೆನೆಸಿದ್ದೀನಿ. ಕಾಲೇಜಿಂದ ಬಂದು ನಾಲ್ಕೂವರೆಗೋ ಐದು ಗಂಟೆಗೋ ನೆನೆಸಿದ್ದೀನಿ. ಮತ್ತು ಹತ್ತುವರೆಗೆ ರುಬ್ಬಿಟ್ಟಿದ್ದೀನಿ. ಹತ್ತುವರೆಯಿಂದ ಬೆಳಗ್ಗೆ ಆರು ಗಂಟೆ ಅಷ್ಟೊತ್ತಿಗೆ ಹುಳಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ಬೋದು. ನನಗೆ ಎಷ್ಟು ಸತಿ ಇಡ್ಲಿ ಮಾಡಿದ್ರು ಒಂಥರ ಖುಷಿ ಅಂತಲೇ ಹೇಳ್ಬೋದು. ಎಷ್ಟು ಸಾಫ್ಟಾಗಿ ಇಡ್ಲಿ ಬರುತ್ತೆ, ಸೇಮ್ ಯಾವಾಗಲೂ ಅಷ್ಟೇ, ಒಂದು ಸರಿನೂ ಗಟ್ಟಿ ಆಗಲ್ಲ, ಒಂದು ಸರಿನೂ ತುಂಬ ಒಂಥರ ನೀರು ನೀರು ಥರ ಆಗೋದು ಏನೂ ಆಗಲ್ಲ, ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬಂದಿರುತ್ತೆ. ಇವತ್ತಿನ ವ್ಲಾಗಲ್ಲಿ ನಾನು ಫಾಲೋ ಮಾಡುವಂಥ ಇಪ್ಪತ್ತೊಂದು ಸ್ಮಾಲ್ ಸ್ಮಾಲ್ ಹ್ಯಾಬಿಟ್ಸಿಂದ ನನ್ನ ಲೈಫ್ ಹೆಂಗೆ ಚೇಂಜ್ ಆಗಿದೆ ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಯಾವಾಗಲೂ ಹೇಳೋಂಗೆ ನಾವು ಏನು ಹ್ಯಾಬಿಟ್ನ ಫಾಲೋ ಮಾಡ್ತೀವಿ ಅದು ನಮ್ಮ ಜೀವನನ ರೂಪಿಸುತ್ತೆ. ನಾವು ಕೆಟ್ಟ ಹ್ಯಾಬಿಟ್ನ ಫಾಲೋ ಮಾಡ್ತಾಯಿದ್ವಿ, ಲೈಫು ಯಾವಾಗಲೂ ಅಷ್ಟೇ ಕೆಟ್ಟದಾಗೆ ಹೋಗ್ತಾ ಇರುತ್ತೆ, ರಾಂಗ್ ವೇಯಲ್ಲಿ ಹೋಗ್ತಾ ಇರುತ್ತೆ. ನಾವು ಒಳ್ಳೆ ಹ್ಯಾಬಿಟ್ನ ಫಾಲೋ ಮಾಡ್ತಾಯಿದ್ರೆ ಒಳ್ಳೆ ದಾರಿಯಲ್ಲಿ ಹೋಗ್ತಾ ಇರುತ್ತೆ. ಸೊ ನಾನು ಏನೇನು ಫಾಲೋ ಮಾಡ್ತಾಯಿದ್ದೀನಿ, ಇದೆಲ್ಲ ಹ್ಯಾಬಿಟ್ಸು ಕೂಡ ನನ್ನ ಇಷ್ಟು ಇಯರ್ಸಲ್ಲಿ, ಇಷ್ಟು ವರ್ಷದಲ್ಲಿ ನಾನು ತಪ್ಪು ಮಾಡಾದ್ಮೇಲೆ ಕಲಿತು ತಿದ್ಕೊಂಡಿರುವಂಥ ಹ್ಯಾಬಿಟ್ಸ್ ಅಂತಲೇ ಹೇಳ್ಬೋದು. ಎಲ್ಲರೂ ನಿಮಗೆ ಸೆಲ್ಫಾಗಿ ನೀವು ಲಿಂಕ್ ಮಾಡ್ಕೋಬೋದು, ಹೌದಲ್ವ ನಾವು ಈ ತಪ್ಪು ಮಾಡ್ತಾಯಿದ್ದೀವಿ. ಸಣ್ಣ ಪುಟ್ಟ ಹ್ಯಾಬಿಟ್ಸ್ಗಳು ಕೂಡ ಲೈಫಲ್ಲಿ ಎಷ್ಟು ಪಾಸಿಟಿವಿಟಿ ತರುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ನೋಡೋಣ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಫಸ್ಟ್ ಹ್ಯಾಬಿಟ್ ಬಂದು ಬೆಳಗ್ಗೆ ಬೇಗನೆ ಎದ್ದೇಳೋದು. ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ನಮ್ಮ ಇಡೀ ಡೇ ಪ್ರೊಡಕ್ಟಿವಿಟಿ ತುಂಬ ಚೆನ್ನಾಗಿರುತ್ತೆ ಮತ್ತು ನಾವು ಎನರ್ಜೆಟಿಕ್ ಆಗಿ ಇರ್ತೀವಿ. ಟೈಮ್ ಸರಿ ಎದ್ದಿದ್ದೀವಿ ಅಂತ ಫಸ್ಟ್ ಒಂದು ಪಾಸಿಟಿವ್ ನೋಟು ಮೈಂಡ್ಗೆ ಹೋಗುತ್ತೆ. ನಾವು ಸ್ವಲ್ಪ ಲೇಟಾಗಿ ಐದು ಗಂಟೆಗೆ ಎದ್ದೇಳೋ ಬದಲು ಐದೂವರೆ ಆರು ಗಂಟೆಗೆ ಎದ್ದಿ ಎದ್ದಿದ್ದೀವಿ ಅಂದ್ರೇ ನಮ್ಮ ಮೈಂಡ್ಗೆ ಒಂಥರ ನೆಗೆಟಿವ್ ಮೆಸೇಜೇ ನಾವು ಕಳಿಸ್ದಂಗೆ, ಓಕೆ ನಾನು ಅಂದ್ಕೊಂಡಂಗೆ ನಾನು ಮಾಡಿಲ್ಲ, ಇಡೀ ದಿನ ಹಾಗೆ ಹೋಗ್ತಾ ಇರುತ್ತೆ. ಸೊ ನಾವು ಅಂದ್ಕೊಂಡಿರೋ ಟೈಮಿಗೆ ನಾವು ಎದ್ದೇಳೋದ್ರಿಂದ ನಮ್ಮ ಮೈಂಡ್ಗೆ ಒಂಥರ ಪಾಸಿಟಿವ್ ನೋಟ್ ಮೆಸೇಜ್ನ ನಾವು ಕಳಿಸ್ತೀವಿ. ಬೆಳಗ್ಗೆ ಸ್ಟಾರ್ಟಿಂಗ್ ಕೆಲಸನೇ ನಾನು ನಾನು ಅಂದ್ಕೊಂಡಂಗೆ ಮಾಡಿದ್ದೀನಿ, ನೆಕ್ಸ್ಟ್ ಬರೋ ಕೆಲಸನೂ ನಾನು ಅಂದ್ಕೊಂಡಂಗೆ ಮಾಡ್ತೀನಿ ಅಂತ ಒಂಥರ ಪಾಸಿಟಿವ್ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಸೊ ಫಸ್ಟ್ ಪಾಯಿಂಟ್ ಬಂದು ಬೇಗನೆ ಎದ್ದೇಳುವಂಥದ್ದು. ಇದರಿಂದ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡ್ಬೋದು. ನಮಗೆ ಎಕ್ಸಸೈಸ್ ಮಾಡೋಕ್ಕೆ, ಯೋಗ ಮಾಡೋಕ್ಕೆ, ವಾಕಿಂಗ್ ಮಾಡೋಕ್ಕೆ ಇದಕ್ಕೆಲ್ಲ ಟೈಮ್ ಸಿಗುತ್ತೆ. ಮತ್ತು ಲೈಫು ತುಂಬ ಪ್ರೊಡಕ್ಟಿವ್ ಆಗಿರುತ್ತೆ. ಲೈಫ್ ಪ್ರೊಡಕ್ಟಿವ್ ಡಿಪೆಂಡ್ ಆಗೋದು ಪ್ರತಿಯೊಂದು ದಿನವೂ ನಾವು ಪ್ರೊಡಕ್ಟಿವ್ ಆಗೇ ಇರಬೇಕು. ಪ್ರೊಡಕ್ಟಿವ್ ಅಂದರೆ ನಾವು ಅಂದ್ಕೊಂಡಿದ್ದನ್ನು ಕರೆಕ್ಟಾಗಿ ಕೆಲಸ ಮಾಡಿ ಮುಗಿಸಿದ್ರೆ ಅದನ್ನು ಪ್ರೊಡಕ್ಟಿವ್ ಡೇ ಅಂತಲೇ ಹೇಳ್ಬೋದು. ಸೆಕೆಂಡ್ ಸಿಂಪಲ್ ಪಾಯಿಂಟ್ ಏನು ಅಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ವಿಂಡೋಸ್ ಎಲ್ಲ ಓಪನ್ ಮಾಡಿಬಿಡ್ಬೇಕು. ಕೂಲ್ ಫ್ರೆಶ್ ಏರ್ ಬರುತ್ತೆ. ಇದನ್ನು ಕ್ಲೀನ್ ಏರ್ ಅಂತಲೇ ಹೇಳ್ಬೋದು. ಕ್ಲೀನ್ ಏರ್ ಏನಕ್ಕೆ ಅಂದರೆ ರಾತ್ರಿ ಎಲ್ಲ ಹ್ಯೂಮನ್ ಆ್ಯಕ್ಟಿವಿಟೀಸ್ ಕಡಿಮೆ, ಮನುಷ್ಯರೆಲ್ಲ ಮಲ್ಕೊಂಡಿರ್ತಾರೆ, ಯಾವ ಪೊಲ್ಯೂಷನ್ ಇರಲ್ಲ. ಬೆಳಗ್ಗೆ ನಾವು ಎದ್ದೇಳೋದ್ರಿಂದ ಬೆನಿಫಿಟ್ ಏನು ಅಂದರೆ ನಮಗೆ ಆ ಫ್ರೆಶ್ ಏರ್ ಸಿಗುತ್ತೆ, ಒಂಥರ ಎನರ್ಜಿ ಬರುತ್ತೆ, ಒಂಥರ ಬೂಸ್ಟಿಂಗ್ ಅನಿಸುತ್ತೆ. ಸ್ಟಾರ್ಟಿಂಗ್ ಚಳಿ ಚಳಿ ಅನಿಸಿದ್ರು ಆ ಫ್ರೆಶ್ನೆಸ್ಸಿಂದ ಮೂಡ್ ಎಷ್ಟು ಚೆನ್ನಾಗಿ ಹೋಗುತ್ತೆ. ಸೊ ಆ ಯಾವಾಗಲೂ ಅಷ್ಟೇ ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಕೆಲಸ ಅದನ್ನೇ. ಅಥವಾ ನಾನು ಬಾಗಿಲು ಓಪನ್ ಮಾಡಿಬಿಡ್ತೀನಿ, ನೀವು ಯಾವಾಗಲೂ ನೋಡ್ಬೋದು ನಾನು ನಾಲ್ಕೂವರೆಗೆ ಎದ್ದರೂ ಕೂಡ ಬಾಗಿಲನ್ನ ಓಪನ್ ಮಾಡಿಬಿಡ್ತೀನಿ. ಫ್ರೆಶ್ ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳಿದ್ರೆ ಎಕ್ಸ್ಪ್ರೆಸ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಯಾರು ಬೆಳಗ್ಗೆ ಎದ್ದೇಳ್ತಾರೆ, ಯಾರು ಅದನ್ನು ಫೀಲ್ ಮಾಡಿದ್ದಾರೆ ಅವ್ರಿಗೇ ಕನೆಕ್ಟ್ ಮಾಡ್ಕೋಬೋದು. ಅಥವಾ ನೀವು ಇನ್ನೂ ಫೀಲ್ ಮಾಡಿರಲಿಲ್ಲ ಅಂದರೆ, ನೀವೀಗ ಆರು ಗಂಟೆಗೆ ಎದ್ದೇಳ್ತಾ ಇದ್ದೀರಂದರೆ ಐದೂವರೆ ಅಟ್ಲೀಸ್ಟ್ ಎದ್ಬಿಟ್ಟು ಕಿಟಕಿ ಅಟ್ಲೀಸ್ಟ್ ಓಪನ್ ಮಾಡಿ. ನಿಮ್ಮ ಬಾಗಿಲು ಓಪನ್ ಆದ ಓಪನ್ ಮಾಡೋದು ಸೇಫ್ ಇಲ್ಲ ಅಂದರೆ ಅಟ್ಲೀಸ್ಟ್ ಕಿಟಕಿನ ಓಪನ್ ಮಾಡಿ ಆ ಫ್ರೆಶ್ ಗಾಳಿನ ಫೀಲ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಕಿಟಕಿ ಓಪನ್ ಮಾಡಾದಮೇಲೆ ರೂಮ್ನ ಕ್ಲೀನ್ ಮಾಡಬೇಕು. ರೂಮ್ನ ಫುಲ್ ಇನ್ನೂ ಯಾರಾದರೂ ಮಲಗಿದ್ದಾರೆ ಕ್ಲೀನ್ ಮಾಡೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ನೀವು ಮಲ್ಕೊಂಡಿರುವಂಥ ಮಂಚನ ಅಟ್ಲೀಸ್ಟ್ ನಾವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಬೆಡ್ ಸ್ಪ್ರೆಡ್ನ ತೆಗೆದು ಅಲ್ಲೇ ನಾವು ಬೆಡ್ ಸ್ಪ್ರೆಡ್ನ ಸುಮ್ಮನೆ ಹಿಂಗೆ ಹಿಂಗೆ ಕ್ಲೀನ್ ಮಾಡೋದಲ್ಲ, ಬೆಡ್ ಸ್ಪ್ರೆಡ್ ಬೆಡ್ ಮೇಲೆ ಹಾಕಿರುವಂಥ ಬೆಡ್ಶೀಟ್ನ ತೆಗೆದು ಕೊಡವಿ ನೀಟಾಗಿ ಮತ್ತೆ ಹಾಕಿ, ಬೆಡ್ಶೀಟ್ ಅಂದರೆ ನಾವು ಏನು ಹೊತ್ಕೊಂಡಿರ್ತೀವಲ್ವ ಬ್ಲ್ಯಾಂಕೆಟು, ಅದನ್ನು ನೀಟಾಗಿ ಮಡಚಿ ಪಿಲ್ಲೋ ಕವರ್ಸ್ನ ನೀಟಾಗಿ ಮಾಡಿ ಇಡೋದ್ರಿಂದ ಎಂಥ ಪಾಸಿಟಿವಿಟಿ ಸ್ಟಾರ್ಟು. ಎಲ್ಲ ಮೆಸ್ಸಿ ರೂಮಾಗಿದ್ದರೆ ಅದೊಂಥರ ನನಗೆ ಅನಿಸ್ತಾಯಿತ್ತು, ನೀಟಾಗಿದ್ದಷ್ಟು ನನಗೆ ಒಂಥರ pleasant mind, state of mind ಬಂದು ಬರೋಕ್ಕೆ ಸ್ಟಾರ್ಟ್ ಆಯಿತು. ಒಂಥರ ನೆಮ್ಮದಿ ಅನಿಸ್ತಾ ಇತ್ತು. ಯಾವಾಗಲೇ ಸಾಕಾಗಿ ಬಂದರೂ ಕೂಡ ಅದು ನೀಟಾಗಿ ಬೆಡ್ ಸ್ಪ್ರೆಡ್ ಇದೆ, ಬೆಡ್ಶೀಟ್ ಬ್ಲ್ಯಾಂಕೆಟ್ ಇದೆ, ಪಿಲ್ಲೋ ಇದೆ, ಪಿಲ್ಲೋ ಕವರ್ಸ್ ನೀಟಾಗಿದೆ ಅಂತ ನೋಡಿದ ತಕ್ಷಣ ಒಂಥರ ಪ್ಲೆಸೆಂಟ್ ಫೀಲಿಂಗ್ ಬರ್ತಾಯಿತ್ತು. ಸೊ ಇದರಿಂದನೂ ಕೂಡ ಒಂದು ಒಳ್ಳೆ ಫೀಲ್ ಬರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಫೋರ್ತ್ ಇಂಪಾರ್ಟೆಂಟ್ ಪಾಯಿಂಟು, ಟಾಯ್ಲೆಟ್ಸ್ನ ಯಾವಾಗಲೂ ಕ್ಲೀನಾಗಿ ಇಟ್ಕೋಬೇಕು. ಹಳೆ ಕಾಲದಲ್ಲಿ ಅಥವಾ ಈಗಲೂ ಅಷ್ಟೇ ಎಷ್ಟೋ ಜನ ನಾನು ಕೇಳಿದ್ದೀನಿ, ಒಂದು ಮನೆ ಎಷ್ಟು ನೀಟಾಗಿದೆ ಅಂತ ಹೇಳೋಕ್ಕೆ ಅವ್ರ ಟಾಯ್ಲೆಟ್ಸ್ ಎಷ್ಟು ನೀಟಾಗಿದೆ ಅಂತ ಇಂಪಾರ್ಟೆಂಟ್ ಅಂತೆ. ಸೊ ಯಾವಾಗಲೂ ಅಷ್ಟೇ ಅದು ಇಂಪಾರ್ಟೆಂಟೆ. ನಾವು ಡೈಲಿ, ನಾನಂತೂ ಡೈಲಿ ಟಾಯ್ಲೆಟ್ ವಾಶ್ ಮಾಡ್ತೀನಿ. ಇನ್ನೇನು ಎಲ್ಲ ಕೆಲಸ ಎಲ್ಲ ಮುಗಿಸಿ ಇನ್ನೇನು ಸ್ನಾನಕ್ಕೆ ಹೋಗಬೇಕು ಅನ್ನುವಾಗ ಫಸ್ಟು ಟಾಯ್ಲೆಟು, ಬಾತ್ರೂಮು ಮತ್ತು ವಾಶ್ರೂಮು, ಟಾಯ್ಲೆಟ್ಸು ಎಲ್ಲಿ ಎರಡೂ ನೀಟಾಗಿ ವಾಶ್ ಮಾಡಿಬಿಡ್ಬೇಕು. ಏನೂ ಹೆಸಿಟೇಷನ್ ಇಲ್ಲ ಹೇಳೋದಕ್ಕಾಗಲಿ ಮಾಡೋದಕ್ಕಾಗಲಿ, because ನಾವು ಯೂಸ್ ಮಾಡುವಂಥ ಒಂದು ರೂಮ್ ಅದು, ಅದನ್ನು ನೀಟಾಗಿ ಮೇಂಟೈನ್ ಮಾಡ್ಕೋಬೇಕು. ಡೈಲಿ ವಾಶ್ ಮಾಡಬೇಕು. ಡೈಲಿ ನೀವು ಹಾರ್ಪಿಕ್ ಹಾಕ್ತಿರೋ ಇಲ್ವೋ, ಅಟ್ಲೀಸ್ಟ್ ಒಂದು ಬ್ರಷಲ್ಲಿ ಹಾಕಿ ಎರಡು ದಿನಕ್ಕೆ ಒಂದು ಸತಿ ಹಾರ್ಪಿಕ್ನ ಹಾಕಿ ಅಟ್ಲೀಸ್ಟ್ ಬ್ರಷಲ್ಲಿ ಸುಮ್ಮನೆ ಇದು ಮಾಡೋದ್ರಿಂದನೂ ಕೂಡ ಕ್ಲೀನಾಗಿರುತ್ತೆ. ನಾವು ಸ್ನಾನ ಮಾಡೋ ಮನೆಯೂ ಬಾತ್ರೂಮು ಅಷ್ಟೇ, ಕೆಳಗಡೆ ಎಲ್ಲ ಜಿಡ್ಡು ಅಥವಾ ಪಾಚಿ ಪಾಚಿ ಥರ ಇರುತ್ತೆ, ಯಾಕೆಂದರೆ ನೀರು ಬಿದ್ದು ಬಿದ್ದು ಎಲ್ಲ ಒಂಥರ ಜಾರೋ ಹಂಗೆ ಇರ್ತಾ ಇರುತ್ತೆ. ಡೈಲಿ ಇದಕ್ಕೆಲ್ಲ ನನಗೆ ಒಂದು ಎರಡು ಮೂರು ನಿಮಿಷ ಅಷ್ಟೇ ಬೇಕಾಗತ್ತೆ. ನೀವು ವಾರಕ್ಕೆ ಒಂದು ಸತಿ ಮಾಡ್ತೀರಾ, ಹದಿನೈದು ದಿನಕ್ಕೆ ಒಂದು ಸತಿ ಮಾಡ್ತೀರಾ ಅಂದರೆ ಹದಿನೈದು ಇಪ್ಪತ್ತು ನಿಮಿಷ ಅಲ್ಲಿಗೆ ಹೊಟ್ಟೋಗುತ್ತೆ. ನೀವು ಡೈಲಿ ಮಾಡೋದ್ರಿಂದ ಎರಡು ಮೂರು ನಿಮಿಷ ಅಷ್ಟೇ. ನಾನು ಸ್ನಾನಕ್ಕೆ ಇಳಿಯೋಕ್ಕಿಂತ ಮೊದಲು ಆ ಫ್ಲೋರ್ನೆಲ್ಲ ಚೆನ್ನಾಗಿ ತಿಕ್ಬಿಟ್ಟು, ಜಸ್ಟ್ ಆ ವಾಲ್ಸ್ನೆಲ್ಲ ನೀಟಾಗಿ ತಿಕ್ಬಿಟ್ಟು ಒಂದು ಎರಡು ಮೂರು ನಿಮಿಷ ತಿಕ್ಬಿಟ್ರೆ ಸಾಕು, ಎಲ್ಲ ನೀಟಾಗಿ ಹೋಗುತ್ತೆ. ಡೀಪ್ ಕ್ಲೀನಿಂಗ್ ಅಂತ ಇನ್ನೊಂದು ಸ್ವಲ್ಪ ಬೇಕಾದ್ರೆ ಇನ್ನೂ ಹೊಳಪು ಬರಬೇಕು ಅಂದರೆ ಹದಿನೈದು ದಿನಕ್ಕೆ ವಾರಕ್ಕೊಂದು ಸತಿ ಸ್ವಲ್ಪ ಎಲ್ಲ ಹಾರ್ಪಿಕ್ಕೆಲ್ಲ ಹಾಕ್ಬಿಟ್ಟು ತಿಕ್ಬಿಡ್ಬೋದು. ಅಥವಾ ಟಾಯ್ಲೆಟ್ಸ್ ಅಂತೂ ಎರಡು ದಿನಕ್ಕೊಂದು ಸತಿ ಹಾರ್ಪಿಕ್ನ ಹಾಕಿ ವಾಶ್ ಮಾಡಲೇಬೇಕು. ಅದು ಮಕ್ಕಳಿದ್ದಾರೆ ಅಂದರೂ ಇನ್ನೂ ನೀಟಾಗಿ ಇಟ್ಕೋಬೇಕು ಅಂತಲೇ ಹೇಳ್ಬೋದು. ಸೊ ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ಮನೆ ನೀಟಾಗಿದೆ ಅಂದರೆ ಯಾರಾದರೂ ಗೆಸ್ಟ್ಗಳು ಬರ್ತಾರೆ, ಯಾರೇ ಆದರೂ ವಾಶ್ರೂಮ್ಸ್ನ ಯೂಸ್ ಮಾಡೋಕ್ಕೆ ಒಂಥರ ಹೆಸಿಟೇಟ್ ಮಾಡ್ಕೋಬಾರ್ದು. ನಮಗೇನೆ ಅದನ್ನು ನೀಟಾಗಿ ಇಟ್ಕೋಬೇಕು. ಯಾರೋ ಹೊರಗಡೆ ಬಂದು ನೋಡ್ತಾರೆ ಅಂತಲ್ಲ, ನಮ್ಮ ಆರೋಗ್ಯದ ದೃಷ್ಟಿಯಿಂದನೂ ಅದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಫಿಫ್ತ್ ಹ್ಯಾಬಿಟ್ ಬಂದು ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಬಿಸಿನೀರ ಕುಡ್ ಕುಡಿಯುವಂಥದ್ದು ತುಂಬ ಒಳ್ಳೆಯದು. ನಾನು ಆಲ್ರೆಡಿ ಹೇಳಿದ್ದೀನಿ, ಬಾಯಿಂದ ವಾಸನೆ ಬರುತ್ತೆ ಬಟ್ ಹೊಟ್ಟೆಯಿಂದ ವಾಸನೆ ಬರಲ್ಲ ಅಂತ ನಾವು ಹೊಟ್ಟೆ ಕ್ಲೀನ್ ಮಾಡೋದು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಬಾಯೆಲ್ಲ ನೀಟಾಗಿ ಬ್ರಷ್ ಮಾಡಿ ವಾಶ್ ಮಾಡ್ಕೊಂಬಿಡ್ತೀವಿ. ಬಟ್ ನಮ್ಮ ಕರಳು, ನಮ್ಮ ಡೈಜೆಸ್ಟಿವ್ ಸಿಸ್ಟಮು ಎಲ್ಲ ಕ್ಲೀನ್ ಆಗಬೇಕು ಅಂದರೆ ನಾವು ಏನು ಮಾಡಬೇಕು? ಬಿಸಿ ನೀರನ್ನು ಕುಡಿಲೇಬೇಕು. ಬೆಸ್ಟ್ ಹ್ಯಾಬಿಟ್ ಅಂತಲೇ ಹೇಳ್ಬೋದು. ಇಡೀ ದಿನ ಆ್ಯಕ್ಟಿವ್ ಆಗಿರ್ತೀವಿ, ಏನೋ ಒಂಥರ ಹೊಟ್ಟೆ ಅಪ್ಸೆಟ್ ಆಗಿರೋದು, ತೇಗ್ ಬರೋದು, ಹುಳಿ ತೇಗ್ ಬರೋದು, ಕಾನ್ಸ್ಟಿಪೇಷನ್ ಆಗೋದು, ಹೊಟ್ಟೆ ಅಪ್ಸೆಟ್ ಆಗುವಂಥದ್ದು ಇವೆಲ್ಲ ಏನೂ ಆಗಲ್ಲ. ಜಸ್ಟ್ ಒಂದು ಸಿಂಪಲ್ ಹ್ಯಾಬಿಟ್ಟು, ಬೆಳಗ್ಗೆ ಎದ್ದಿದ ತಕ್ಷಣ ಬಿಫೋರ್ ಬ್ರಷ್ ಜಸ್ಟ್ ಬಾಯಿ ಮುಕ್ಕಳಿಸಿ ಕೂಡ ನೀರು ಕುಡಿಬೋದು, ಅದೂ ಒಳ್ಳೆಯದು ಅಂತ ಹೇಳ್ತಾರೆ. ನಿಮಗೆ ಆ ಅಭ್ಯಾಸ ಇಲ್ಲ ಅಂದರೆ ಅಟ್ಲೀಸ್ಟ್ ನೀಟಾಗಿ ಬ್ರಷ್ ಮಾಡಿ ಬಿಸಿನೀರು ಅಥವಾ ಬೆಚ್ಚಗಿರೋ ನೀರು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಸಿಕ್ಸ್ತ್ ಹ್ಯಾಬಿಟ್ ಏನು ಅಂದರೆ, ಡಿಟಾಕ್ಸ್ ವಾಟರು, ಜೀರಿಗೆ ನೀರು, ಓಂಕಾಳು ನೀರು, ಸೋಂಪು ನೀರು, ಚಕ್ಕೆ ನೀರು, ಶುಂಠಿ ನೀರು, ಮತ್ತು ಧನಿಯಾ ನೀರು, ಆಮೇಲೆ ಅರ್ಶಿಣದ ಕೊಂಬು ನೀರು, ಅರ್ಶಿಣ ಟರ್ಮರಿಕ್ ವಾಟರ್ ಅಂತ ಹೇಳ್ತೀವಿ. ಇವೆಲ್ಲ ದಿನಕ್ಕೊಂದನ್ನು ಯೂಸ್ ಮಾಡ್ತಾಯಿದ್ರು ಅಥವಾ ಎರಡು ದಿನಕ್ಕೊಂದು ಸತಿ ಯೂಸ್ ಮಾಡ್ತಾಯಿದ್ರು ಕೂಡ ಫುಲ್ ಸಿಸ್ಟಮು ಕ್ಲೀನ್ ಆಗುತ್ತೆ, ಡಿಟಾಕ್ಸ್ ಆಗುತ್ತೆ. ಬಾಡಿ ಡಿಟಾಕ್ಸ್ ಆಗಿದಾಗ ಡೈಜೆಷನ್ ಚೆನ್ನಾಗಾಗುತ್ತೆ, ಸ್ಕಿನ್ನಲ್ಲಿ ಗ್ಲೋ ಬರುತ್ತೆ. ಇದನ್ನು ನಾವು ಡಯೆಟ್ ಮಾಡಬೇಕಾದ್ರೆ ಮಾತ್ರ, ವೆಯ್ಟ್ ಲಾಸ್ ಮಾಡಬೇಕಾದ್ರೆ ಮಾತ್ರ ಅಲ್ಲ, daily it is a part of life ಅಂತ ಅಂದ್ಕೊಂಬಿಡ್ಬೇಕು. ನಾನು ಮಾಡಲೇಬೇಕು, ಎದ್ದಿದ ತಕ್ಷಣ ನಾನು ಇದನ್ನು ಕುಡಿಲೇಬೇಕು ಅಂತ. ನೀವು ನೋಡಿರ್ಬೋದು ಎಷ್ಟೊಂದು ಸತಿ ನಾನು ಗ್ರೀನ್ ಟೀ ಕುಡಿತಾ ಇರ್ತೀನಿ, ಮತ್ತು ಚಕ್ಕೆ ನೀರು ಕುಡಿತಾ ಇರ್ತೀನಿ. ಇವೆಲ್ಲನೂ ಅಷ್ಟೇ, ನಾನು ಏನೋ ತೋರಿಸೇಬೇಕಲ್ಲ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ, ಈಗ ವೆಯ್ಟ್ ಲಾಸ್ ಮಾಡ್ತಾ ಇರ್ಬೋದು, ಮಾಡ್ತಾನೆ ಇರ್ಬೋದು ನೀವು, ಆಯಿತಾ. ಏನೇ ಇದ್ದರೂ ಕೂಡ ಒಂದು ಹೆಲ್ತಿ ಲೈಫ್ ಸ್ಟೈಲ್ ಅಂದರೆ ಬಾಡಿ ಅಂತೂ ಡಿಟಾಕ್ಸಿಫಿಕೇಷನ್ ಮಾಡ್ಕೋಬೇಕಲ್ವ. ಸೊ ರೆಗ್ಯುಲರಾಗಿ ಈ ಥರ ಡಿಟಾಕ್ಸ್ ಡ್ರಿಂಕ್ನ ನಿಮ್ಮ ಡಯಟಲ್ಲಿ ಫಾಲೋ ಮಾಡ್ತಾನೆ ಇರಬೇಕು. ಸೆವೆಂತ್ ಬಂದು ಹೆಲ್ತಿ ಡಯಟ್. ವಾರದಲ್ಲಿ ಒಂದು ಹೊತ್ತು ಎರಡು ಹೊತ್ತು ನೀವು ಅನ್ಹೆಲ್ದಿ ತಿಂದರೂ ಕೂಡ, ಜಂಕ್ ಫುಡ್ಸ್ ತಿಂದರೂ ಕೂಡ, ಮಿಕ್ಕಿದ ಎಲ್ಲ ಹೊತ್ತಲ್ಲೂ ನೀವು ಹೆಲ್ದಿ ಡಯಟೇ ಫಾಲೋ ಮಾಡೋಂಗೆ ನೀವು ನೋಡ್ಕೋಬೇಕಾಗತ್ತೆ. ಸೊಪ್ಪು, ತರಕಾರಿ, ಹಣ್ಣುಗಳು, ಕಾಳುಗಳು ಮತ್ತು ಎಲ್ಲ ಸಿರಿಧಾನ್ಯಗಳು ನಿಮ್ಮ ಡಯಟಲ್ಲಿ ಸೇರ್ತಾ ಇದೆಯಾ, ಮನೆಯವ್ರಿಗೆಲ್ಲ ನೀವು ಕೊಡ್ತಾ ಇದ್ದೀರಾ ಅಂತ ನೀವೇ ಅನಲೈಸ್ ಮಾಡ್ಕೋಬೇಕು. ಬೆಳಗ್ಗಿಂದ ಸಂಜೆವರೆಗೂ ಏನು ತಿಂತಾಯಿದ್ದೀವಿ, ಎಲ್ಲ ವೆಜಿಟೇಬಲ್ಸು ನಾನು ಕೊಟ್ಟಿದ್ದೀನ, ವೆಜಿಟೇಬಲ್ಸ್ ಕೊಟ್ಟಿದ್ದೀನ, ಫ್ರೂಟ್ಸ್ ಕೊಟ್ಟಿದ್ದೀನ, ಕಾಳುಗಳು, ಪ್ರೋಟೀನ್ಸು, ಇದನ್ನೆಲ್ಲ ನಾನು ಎಲ್ಲರಿಗೂ ಅಂದರೆ ನಾನು ನಾನು ನಮ್ಮ ಬಗ್ಗೆ ನಾವು ಕೇರ್ ತೊಗೊಂಡು ಮನೆಯವ್ರಿಗೂ ನೋಡ್ಕೋತಾ ಇದ್ದೀನ ಅಂತ ನಮ್ಮನ್ನು ನಾವೇ ಅನಲೈಸ್ ಮಾಡ್ಕೋಬೇಕು. ಸೆವೆಂತ್ ಬಂದು ಒಂದು ಹೆಲ್ದಿ ಡಯಟ್ನ ಪ್ಲ್ಯಾನ್ ಮಾಡ್ಕೊಳ್ಳೋವಂಥದ್ದು ತುಂಬಾ important. Next morning walk. Morning walk ಅಥವಾ ಎಕ್ಸಸೈಸ್, ಅದನ್ನು ಏನೋ ನಾವು ಡಯಟ್ ಮಾಡ್ತಾಯಿದ್ದೀವಿ, ವೆಯ್ಟ್ ಲಾಸಲ್ಲಿದ್ದಾಗ ಮಾತ್ರ ವಾಕಿಂಗ್ ಮಾಡಬೇಕು ಅಂತಲ್ಲ. ಸುಮ್ಮನೆ ಸಂಜೆ ಹೊತ್ತು ಊಟ ಮಾಡಾದ್ಮೇಲೆ ಒಂದು ಲೈಟ್ ವಾಕಿಂಗ್ ಮಾಡುವಂಥದ್ದು, ಬೆಳಗ್ಗೆ ಎದ್ದಿದ ತಕ್ಷಣ ಒಂದು fifteen to twenty minutes brisk walk ಮಾಡುವಂಥದ್ದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವು ಸಣ್ಣ ಇದ್ದೀರಾ, ದಪ್ಪ ಇದ್ದೀರಾ ಅನ್ನೋಕ್ಕಿಂತ ಇದು ಒಂದು ಹೆಲ್ದಿ ಲೈಫ್ ಸ್ಟೈಲ್ ಅಂತಲೇ ಹೇಳ್ಬೋದು. ಬ್ರಿಸ್ಕ್ ವಾಕಿಂಗು ಅಥವಾ ನಿಮಗೆ ಟೈಮ್ ಇದೆ ಅಂದರೆ ವರ್ಕೌಟ್ ಮಾಡೋದ್ರಿಂದನೂ ತುಂಬಾ ಒಳ್ಳೆಯದು. ನೆಕ್ಸ್ಟ್ ನೈನ್ತ್ ಬಂದು ಒಂದು ಸ್ಮೈಲ್. ನಾನು ಯಾವಾಗಲೂ ನೀವು ನೋಡ್ತಾ ಇರ್ಬೋದು, ನನ್ನ ವ್ಲಾಗಲ್ಲೇ ಆಗಿರ್ಬೋದು, ನನ್ನ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆಗಿರ್ಬೋದು, ತುಂಬಾ ರೇರು ನನ್ನ ಮಖನ ಮುಖನ ಗಂಟು ಹಾಕ್ಕೊಂಡು ಇಟ್ಕೊಳ್ಳೋವಂಥದ್ದು. ಯಾವಾಗಲೂ ಒಂದು ಸ್ಮೈಲಲ್ಲೇ ಇರ್ತೀನಿ ನಾನು, ನನ್ನ ಹಸನ್ಮುಖಿ ಅಂತಲೇ ಹೇಳ್ತಾರೆ. ಅವ್ರಿಗೆ ಆಪೋಸಿಟ್ ಪರ್ಸನ್ಗೆ ನನ್ನಿಂದ ಪ್ಲೀಸಿಂಗ್ ಆಗಲಿ ಅನ್ನೋ ರೀಸನ್ಗಿಂತ ನನಗೆ ನನಗೇನೆ ಒಂದು ಪಾಸಿಟಿವ್ ಇರುತ್ತೆ. ನನಗೆ ಆ ಥರ ಇರೋದು ಇಷ್ಟ, ನಾನು ನಗ್ನಗ್ತಾ ಇರೋದು ನನಗಿಷ್ಟ, ನನಗೆ ಅದೊಂಥರ ಪಾಸಿಟಿವಿಟಿ ಬರುತ್ತೆ ನಾನು ನಗ್ನಗ್ತಾ ಇರೋದ್ರಿಂದ. ಮುಖ ಗಂಟು ಮಾಡ್ಕೊಳ್ಳೋದು, ಬೇರೆಯವರಿಂದ ಯಾರೋ ಏನೋ ಅಂತಾರೆ ಅಂತ ನಾನು ಮೂಡನ್ನ ಅಫೆಕ್ಟ್ ಮಾಡ್ಕೊಳ್ಳೋವಂಥದ್ದು ನನಗೆ ಇಷ್ಟ ಇಲ್ಲ. ಸೊ ನನಗೇನು ಏನೇ ಇದ್ದರೂ ಒಂದು ಸ್ಮೈಲ್ ಕೊಟ್ಟು ಹೋಗ್ತಾ ಇರ್ತೀನಿ. ಸೊ ಅದರಿಂದ ನಮಗೂ ಒಂದು ಕಾಮ್ನೆಸ್ ಇರುತ್ತೆ, ಒಂದು ಫುಲ್ನೆಸ್ ಇರುತ್ತೆ, ಮೈಂಡ್ಫುಲ್ನೆಸ್ ಇರುತ್ತೆ. ಸೊ ಆ ರೀತಿ ನಾವು ಯಾವಾಗಲೂ ಅಷ್ಟೇ ಮಾರ್ನಿಂಗಲ್ಲಿ ಅಥವಾ ಫುಲ್ ಡೇ, ಮಾರ್ನಿಂಗ್ ಅಂತ ಅಲ್ಲ, ಇಡೀ ದಿನವೂ ಅಷ್ಟೇ ನಗ್ನಗ್ತಾನೆ ಖುಷಿಯಾಗಿ ಇರೋದನ್ನು ಕಲಿಬೇಕು. ಏನೇ ಹೇಳ್ಕೊಳ್ಳಿ ಯಾರೋ, ಏನೇ ಅಂದ್ಕೊಳ್ಳಿ, ಅಟ್ಲೀಸ್ಟ್ ಹೊರಗಡೆ ನಗ್ತಾ ನಗ್ತಾ ಇದ್ದಿದ್ರು ಒಳಗಡೆ ಅಟ್ಲೀಸ್ಟ್ ನೀವು ಖುಷಿಯಾಗಿರಲೇಬೇಕು.
ಸೊ ನೋಡ್ತಾ ಇರ್ಬೋದು, ಇಡ್ಲಿ ಚಟ್ನಿ ಎಲ್ಲ ಆಗಿದೆ. ನನ್ನ ಚಿಕ್ಕ ಮಗಳ ಬರ್ಡೇ ನಾಳೆ ಆಯಿತಾ, ಥರ್ಟಿ ಜುಲೈ ನನ್ನ ಚಿಕ್ಕ ಮಗಳ ಬರ್ಡೇ. ಅವಳಂತೂ ಒಂದು ಹದಿನೈದು ದಿನದಿಂದ ಎಲ್ರಿಗೂ ಹೇಳ್ಕೊಂಬರ್ತಿದ್ದಾಳೆ, ನನ್ನ ಬರ್ಡೇ ನನ್ನ ಬರ್ಡೇ ನನ್ನ ಬರ್ಡೇ ಅಂತ. ಅದಕ್ಕೆ ಇವತ್ತಿಂದನೇ ಕೇಳಿದ್ಲು, ಅಮ್ಮ ನಾಳೆ ನನ್ನ ಬರ್ಡೇ ಚಾಕ್ಲೇಟ್ ಕೊಡಿಸು ಅಂತ. ಫಾರ್ಟಿ ರುಪೀಸ್ದು ಇದೊಂದು ಡೈರಿ ಮಿಲ್ಕು, ಎಷ್ಟೊಂದು ಚಾಕ್ಲೇಟ್ಸಲ್ಲಿ ಸ್ಕೂಲಲ್ಲೆಲ್ಲ ಹಂಚೋಕ್ಕೆ, ಮತ್ತು ಕೇಕೆಲ್ಲ ಆರ್ಡ್ರ್ ಮಾಡ್ತಾಯಿದ್ದೀವಿ, ಅವ್ರ ಫ್ರೆಂಡ್ಸ್ನೆಲ್ಲ ಕರೀತಾ ಇದ್ದೀವಿ. ಸೂಪರಾಗಿರುತ್ತೆ. ಅವಳ ಬರ್ಡೇ ಅಂದರೆ ಫುಲ್ ಎಕ್ಸೈಟ್ಮೆಂಟು, ಮಕ್ಕಳೇ ಅಂದರೆ ಹಾಗೆ ಅಲ್ವಾ. ಹೇಗೆ ನನ್ನ ಬರ್ಡೇನ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ಈಗಲಿಂದನೇ ಪ್ಲ್ಯಾನ್ ಮಾಡ್ತಿರ್ತಾಳೆ. ಅವಳು ನೋಡೋದೇ ಒಂಥರ ಖುಷಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಟಿಪ್ ಏನು ಸ್ಮಾಲ್ ಹ್ಯಾಬಿಟ್ ಅಂದರೆ ಡೀಕ್ಲಟರಿಂಗ್. ಮನೇಲಿ ಅನ್ನೆಸೆಸರಿ ಥಿಂಗ್ಸ್ ಏನಾದರೂ ಇದೆ ಅಂದರೆ ಅದನ್ನು ಡೀಕ್ಲಟರ್, ಅದು ಬೇಡ ಅಂತ ತೆಗೆದುಬಿಡಬೇಕು. ಯಾರಿಗೆ ಯೂಸ್ ಆಗುತ್ತೆ ಅದನ್ನು ಕೊಡಬೇಕು. ನೆಕ್ಸ್ಟು ತುಂಬ ಯೂಸ್ಫುಲ್ ಆಗುವಂಥ ಹ್ಯಾಬಿಟ್ ಏನು ಅಂದರೆ ಮಾತನ್ನು ಕಡಿಮೆ ಮಾಡ್ಕೋಬೇಕು. ಮಾತು ಕಡಿಮೆ ಆಡೋದ್ರಿಂದ ಎಷ್ಟೊಂದು ಪ್ರಾಬ್ಲಮ್ಸ್ ನಮಗೆ ನಾವೇ ಸಾಲ್ವ್ ಆಗಿಬಿಡುತ್ತೆ. ನಮ್ಮ ಮಾತಿಂದನೇ ಎಷ್ಟೊಂದು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಕಡಿಮೆ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ನೆಕ್ಸ್ಟ್ ಸ್ಮಾಲ್ ಹ್ಯಾಬಿಟ್ ಬಂದು ನಮ್ಮ ಮನೆ ಮುಂದೆ ಇರುವಂಥ ಶೂಸು ಮತ್ತು ಕಾರ್ಪೆಟ್ನ ನೀಟಾಗಿ ಜೋಡಿಸುವಂಥದ್ದು. ಯಾವಾಗಲೇ ಯಾರಾದರೂ ಬರ್ತಾರೆ, ನಾವೇ ಒಳಗಡೆ ಬರ್ತೀವಿ ಅಂದರೆ ಅದೊಂದು ಅಭ್ಯಾಸ ಮಾಡ್ಕೋಬೇಕು. ನಾವು ಶೂಸ್ ಬಿಟ್ಟಿದ ತಕ್ಷಣ ಅದರ ಜಾಗದಲ್ಲಿ ಅಥವಾ ಶೂ ರ್ಯಾಕಲ್ಲಿ, ಕಾರ್ಪೆಟ್ಟು ಅಷ್ಟೇ ಎಷ್ಟು ಹೆಂಗೆ ಹೆಂಗೆಂಗೋ ಟರ್ನ್ ಆಗಿರುತ್ತೆ, ಕೆಲವು ಸತಿ ಕೆಲವು ಸತಿ ಫೋಲ್ಡ್ ಆಗಿರುತ್ತೆ. ಅದನ್ನು ನೀಟಾಗಿ ಅಲೈನ್ ಮಾಡೋದ್ರಿಂದ ಮನೆಯಲ್ಲಿ ಒಂಥರ ಪ್ಲೆಸೆಂಟ್ ಆಗಿರುತ್ತೆ, ಪಾಸಿಟಿವಿಟಿ ಮೇಂಟೈನ್ ಆಗಿರುತ್ತೆ. ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅಂದರೆ ಯಾವಾಗಲೂ ಅಷ್ಟೇ ಮ್ಯಾಕ್ಸಿಮಮ್ ನಾನು ಕೆಲಸ ಮಾಡಬೇಕಾದ್ರೆ ಅಥವಾ ಏನೂ ಓದ್ತಾ ಇಲ್ಲ, ಅದು ಇದು ಕೆಲಸ ಮಾಡಬೇಕಾದ್ರೆ ಎಲ್ಲ ಮ್ಯೂಸಿಕ್ ಹಾಕ್ಕೊಂಡಿರ್ತೀನಿ. ಇದರಿಂದ ಒಂಥರ ಪ್ಲೆಸೆಂಟ್ ಅನಿಸ್ತಾ ಇರುತ್ತೆ, ಮೈಂಡ್ ಪೀಸ್ ಆಫ್ ಮೈಂಡಲ್ಲಿರುತ್ತೆ. ಯಾವಾಗಲೂ ಅಷ್ಟೇ ಮ್ಯೂಸಿಕ್ ಹಾಕ್ಕೊಳ್ಳುವಂಥದ್ದು ಅಥವಾ ಏನೋ ಒಂದು ಮೋಟಿವೇಶ್ನಲ್ ವೀಡಿಯೋ ಕೇಳುವಂಥದ್ದು, ಏನೋ ಒಂದು ಟಿಪ್ಸ್ನ ಕೇಳ್ಕೊಂಡು ಕೆಲಸ ಮಾಡ್ಕೊಳ್ಳೋವಂಥದ್ದು. ಮ್ಯೂಸಿಕ್ ಎಸ್ಪೆಷಲಿ ಒಂಥರ ಮಿರಾಕಲ್ ಅಂತಲೇ ಹೇಳ್ಬೋದು. ಮೂಡನ್ನ ಒಂಥರ ಚೇಂಜ್ ಮಾಡುತ್ತೆ ನಮಗೊಂಥರ ಏನೋ ಡಿಪ್ರೆಷನ್ ಮೂಡು, ಒಂಥರ ಬೇಜಾರು, ಕೆಲವು ಸತಿ ಕನ್ಫ್ಯೂಸ್ಡ್ ಮೈಂಡು, ಏನೂ ರೀಸನ್ ಇಲ್ಲದೆ ಬೇಜಾರಾಗ್ತಾ ಇರುತ್ತೆ. ಈ ಮ್ಯೂಸಿಕ್, ಒಳ್ಳೆ ಮ್ಯೂಸಿಕ್ ಕೇಳೋದ್ರಿಂದ ನಮಗೆ ಮೂಡ್ ಕೂಡ ಅಪ್ಲಿಫ್ಟ್ಮೆಂಟ್ ಆಗ್ತಾ ಇರ್ಬೋದು. ನೆಕ್ಸ್ಟ್ ಬಂದು ಯಾವಾಗಲೂ ಅಷ್ಟೇ ನಾನು ಪಾತ್ರೆ ಮಾತ್ರ ಆಗಿಂದಾಗಲೇ ಮ್ಯಾಕ್ಸಿಮಮ್ ತೊಳೆಯೋಕ್ಕೆ ಟ್ರೈ ಮಾಡ್ತೀನಿ. ನಾನು ಮನೇಲಿದ್ದರೆ, ಮನೇಲಿ ಇಲ್ಲ ಕಂಟಿನ್ಯೂಸ್ ಕೆಲಸ ಇದೆ ಅಂದರೆ ಮನೇಲಿ ಆ್ಯಸ್ ಯೂಶ್ವಲ್ ತುಂಬ ಪಾತ್ರೆಗಳೇ ಬಿದ್ದಿರುತ್ತೆ ಅಂತಲೇ ಹೇಳ್ಬೋದು. ಮನೇಲಿರ್ತೀನಿ, ಟೈಮ್ ಕೊಟ್ಟಿರ್ತೀನಿ ಅಂದರೆ ಮ್ಯಾಕ್ಸಿಮಮ್ ನಂಗೆ ಟೈಮ್ ಇದೆ ಅಂದರೆ ತೊಳೆದು ಹಾಕ್ಬಿಡ್ತಾ ಇರ್ತೀನಿ. ತೊಳೆದು ಒಂದು ಕಾಲು ಗಂಟೆಗೆ ಎಷ್ಟು ಅಷ್ಟೆಲ್ಲ ನಾನು ಜೋಡಿಸ್ಬಿಟ್ಟಿರ್ತೀನಿ. ಸೊ ಅದೇ ಅಂತಲ್ಲ, ಪಾತ್ರೆ ಅಂತಲ್ಲ, ಇನ್ನೊಂದು ಬೆಸ್ಟ್ ಹ್ಯಾಬಿಟ್ ಅಂದರೆ ಯಾವ ವಸ್ತುನ ನಾವು ಎಲ್ಲಿ ತೊಗೊಂಡಿರ್ತೀವಿ ಅಲ್ಲೇ ವಾಪಸ್ ಇಡೋದ್ರಿಂದ ಮನೆ ತುಂಬಾ ನೀಟಾಗಿರುತ್ತೆ. ಸೊ ಇದು ಅಷ್ಟೇ life changing. ಯಾವತ್ತೋ ಒಂದಿನ ನಾವು ಫುಲ್ ಮನೆ ಕ್ಲೀನ್ ಮಾಡಬೇಕು ಅಂತ ಏನಿಲ್ಲ, ಅವತ್ತಿಂದ ಅವತ್ತು ಕ್ಲೀನ್ ಮಾಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು, ಶಾಪಿಂಗ್ ಮಾಡಿದ್ದೀನಿ ಸ್ವಲ್ಪ ಬೋರ್ಮಿಟಾ ಪೌಡ್ರು, ಸೋಯಾ ಚಂಕ್ಸು, ಕಸೂರಿ ಮೇಥಿ, ಮತ್ತು ಅವಳು ಈ ಗಿಫ್ಟಾಗಿ ಇದೊಂದು ಕ್ರಯಾನ್ಸ್ ಬೇಕು ಅಂತ ಕೇಳಿದ್ಲು. ಅವಳು ಒಂದು ಲಿಸ್ಟ್ ಕೊಟ್ಬಿಟ್ಟಿದ್ದಾಳೆ, ಇದೆಲ್ಲ ಗಿಫ್ಟ್ ಆಗಬೇಕು ಗಿಫ್ಟ್ ಆಗಬೇಕು, ಸಣ್ಣ ಪುಟ್ಟವನ್ನೇ.
ದೊಡ್ಡ ದೊಡ್ಡದು ಇವೆಲ್ಲ ಗಿಫ್ಟಾಗಿ ಕೇಳ್ತಾ ಇರ್ತಾಳೆ. ನೋಡ್ತಾ ಇರ್ಬೋದು, <laughs> ನನ್ನ ದೊಡ್ಡ ಮಗಳು ಕಟ್ಟಿಂಗ್ ಮಾಡಿಸ್ಕೊಂಡಿದ್ದಾಳೆ. ನಮ್ಮಮ್ಮನೂ ನನ್ನ ವ್ಲಾಗ್ನ ನೋಡ್ತಾ ಇರ್ತಾರೆ. ನೋಡಿದ್ರೆ ಫುಲ್ ಸರ್ಪ್ರೈಸ್ ಆಗ್ತಾರೆ. ಏಕೆಂದರೆ ಅವಳು ದೊಡ್ಡ ಕೂದಲಿತ್ತು. ಅಮ್ಮ ಇದು ನೋಡಿದ್ರೆ ಅವಳು ಅಮ್ಮಂಗೆ ಹೇಳ ಹೇಳಿಲ್ಲ ನಾನು ಈ ಥರ ಕಟ್ ಮಾಡಿಸ್ಕೊಂಡಿದ್ದಾರೆ ಅಂತ. ನಮ್ಮಮ್ಮ ನೋಡಿದ್ರೆ ಫುಲ್ ಸರ್ಪ್ರೈಸ್ ಆಗ್ತಾರೆ. ನನಗೆ ತುಂಬಾ ಇಷ್ಟ ಆಯಿತು ಗೊತ್ತಾ. ಒಂದು ಏರ್ ಹೋಸ್ಟೆಸ್ ನೀರಜ ಅಂತ ಒಬ್ಬರಿದ್ದರು. ಅವರು ಎಷ್ಟೊಂದು ಪ್ಯಾಸೆಂಜರ್ಸ್ನ ಸೇವ್ ಮಾಡೋಕ್ಕೋಸ್ಕರ ಅವರೇ ಅವ್ರ ಲೈಫ್ನ ಸ್ಯಾಕ್ರಿಫೈಸ್ ಮಾಡ್ಕೊಂಬಿಟ್ರು ಆಯಿತಾ. ಸೇಮ್ ಅದೇ ಥರ ಕಟ್ಟಿಂಗ್ ಅಂತ ಅನಿಸ್ತು. ಚೆನ್ನಾಗಿ ಕಾಣ್ತಿದ್ದಾಳೆ, ಕ್ಯೂಟಾಗಿ ಕಾಣ್ತಿದ್ದಾಳೆ, ನಂಗೆ ತುಂಬ ಇಷ್ಟ ಆಯಿತು ಅಂತ ಹೇಳ್ಬೋದು. ಅಂದರೆ ಅವಳು ವಿಶ್, ನನಗೆ ಈ ಥರ ಕಟ್ಟಿಂಗ್ ಬೇಕು ಅಂತ ಮಾಡಿಸ್ಕೊಂಡಿದ್ದಾಳೆ. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಆಮೇಲೆ ನನ್ನ ಮಗಳು ಬಂದು ಇವತ್ತು ಸ್ಯಾಂಡ್ವಿಚ್ ಮಾಡಿಕೊಡ್ತಾ ಇದ್ದಾಳೆ ನನಗೋಸ್ಕರ. ಸ್ವಲ್ಪ ಬ್ರೌನ್ ಬ್ರೆಡ್ನ ರೋಸ್ಟ್ ಮಾಡಿಬಿಟ್ಟು ಬಟರ್ ಹಾಕಿ ರೋಸ್ಟ್ ಮಾಡಿ ಅದ್ರ ಮೇಲೆ ಈರುಳ್ಳಿ, ಟೊಮ್ಯಾಟೊ, ಬಿರಿಯಾನಿ ಮಸಾಲ, ಗರಂ ಮಸಾಲ ಹಾಕ್ಕೊಂಡು ಕೊಟ್ಟಿದ್ಲು ಆಯಿತಾ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದು ಏನೇನೋ ಪ್ಲೇಟ್ ಯಾವುದ್ಯಾವುದೋ ಪ್ಲೇಟ್ನ ಯೂಸ್ ಮಾಡ್ಕೊಂಡು ಮಾಡ್ತಿದ್ದಾಳೆ, ಬಟ್ ಟೇಸ್ಟ್ ಮಾತ್ರ ಜಸ್ಟ್ ಆಸಮ್ ಆಯಿತಾ. ನೀವೂ ಟ್ರೈ ಮಾಡಿ. ಜಸ್ಟ್ ಬ್ರೌನ್ ಬ್ರೆಡ್ ತೊಗೊಳ್ಳಿ, ರೋಸ್ಟ್ ಮಾಡಿ ಬಟರಲ್ಲಿ, ಅದ್ರ ಮೇಲೆ ಈರುಳ್ಳಿ, ಟೊಮ್ಯಾಟೊ, ಬಿರಿಯಾನಿ ಮಸಾಲ ಪೌಡ್ರು, ಗರಂ ಮಸಾಲ ಪೌಡ್ರನ್ನ ಹಾಕಿ ಫೋಲ್ಡ್ ಮಾಡಿ ತಿಂತಾಯಿದ್ರೆ ಯಪ್ಪ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಟ್ರೈ ಮಾಡಿ ಆಯಿತಾ. ನೆಕ್ಸ್ಟ್ ಬಂದು ಏನೇ ಒಂದು ಮಾಡಬೇಕು ಅಂದರೂ ನಾವು ಪ್ಲ್ಯಾನ್ಸ್ನ ಬರೆದಿಡಬೇಕು. ಆ ಪ್ಲ್ಯಾನ್ ಬರೆದು ಅದರ ಪ್ರಕಾರ ನಾವು ನಡ್ಕೊಂಡ್ರೆ ಒಂಥರ ಸ್ಯಾಟಿಸ್ಫೈಡ್ ಲೈಫ್ ಇರುತ್ತೆ. ನಾವು ಎಲ್ಲದಕ್ಕೂ ಟೈಮ್ನ ಕೊಡ್ಬೋದು. ಇಲ್ಲ ಅಂದರೆ ಒಂದು ಸೆಕ್ಷನ್ಗೆ ಮಾತ್ರನೇ ಒಂದೇ ಕೆಲಸ ನಿಧಾನಕ್ಕೆ ಮಾಡ್ತಾಯಿರ್ತೀವಿ, ಎಲ್ಲನೂ ಫುಲ್ಫಿಲ್ ಮಾಡೋಕ್ಕಾಗಲ್ಲ. ಸೊ ನೆಕ್ಸ್ಟ್ ಸ್ಮಾಲ್ ಹ್ಯಾಬಿಟ್ ಅದು. ಸೆವೆಂಟೀನ್ತ್ ಬಂದು ಯಾವಾಗಲೂ ನಾನು ಬ್ಯುಸಿಯಾಗಿರೋಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಅಂದರೆ ಹೇಗೆ ನಾವು ಬ್ಯುಸಿಯಾಗಿರೋದು ಅಂದರೆ ಪೊಮೊಡೋರೋ ಟೆಕ್ನಿಕ್ ಅಂತ ಹೇಳ್ತೀವಿ. ಇಪ್ಪತ್ತೈದು ನಿಮಿಷ ಕೆಲಸ ಮಾಡಬೇಕು, ಐದು ನಿಮಿಷ ಬ್ರೇಕ್ ತೊಗೋಬೇಕು, ಮತ್ತು ಇಪ್ಪತ್ತೈದು ನಿಮಿಷ ಕೆಲಸ ಮಾಡಬೇಕು, ಐದು ನಿಮಿಷ ಬ್ರೇಕ್ ತೊಗೋಬೇಕು. ಈ ರೀತಿ ನಮಗೂ ಟೈಮ್ ಕೊಟ್ಟಂಗೆ ಆಗುತ್ತೆ, ಬ್ರೇಕ್ ಸಿಕ್ಕಂಗೂ ಆಗುತ್ತೆ. ಕಂಟಿನ್ಯೂಸಾಗಿ ನಾವು ಕೆಲಸ ಮಾಡ್ತಾನೂ ಇರ್ತೀವಿ, ಬ್ಯುಸಿಯಾಗಿದ್ಬಿಡ್ತೀವಿ. ತಲೆ ಖಾಲಿ ಇಲ್ಲ ಅಂದರೆ ಲೈಫು ತುಂಬ ಚೆನ್ನಾಗಾಗುತ್ತೆ. ತಲೆ ಖಾಲಿ ಇದ್ರೇ ಇಲ್ಲದಿರೋ ಯೋಚನೆಗಳು ಬಂದು ತುಂಬ ನೆಗೆಟಿವಿಟಿ ತುಂಬಿಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅನ್ನೆಸೆಸರಿಯಾಗಿ ಮಾತಾಡೋದನ್ನು ನಿಲ್ಲಿಸ್ಬಿಟ್ಟಿದ್ದೀನಿ. ಯಾ ಎಂಥ ಕ್ಲೋಸ್ ಪರ್ಸನ್ನೇ ಇರಲಿ, ಅನ್ನೆಸೆಸರಿ ಮಾತಾಡೋಕ್ಕೆ ಹೋಗಬಾರ್ದು. ಏನು ನೆಸೆಸಿಟಿ ಇದೆಯೋ ಅಷ್ಟನ್ನು ಮಾತ್ರನೇ ಮಾತಾಡಬೇಕು. ಸಲಿಗೆ ಜಾಸ್ತಿ ಆಯಿತು, ಏನೋ ಲೈನ್ನ ಕ್ರಾಸ್ ಮಾಡಿ ಏನೋ ಬೇಡದಿರೋದೆಲ್ಲ ಸುಮ್ಮನೆ ಮಾತಾಡ್ಕೊಂಡು ಕೂತ್ಕೊಂಡು ಅದು ಎಲ್ಲೆಲ್ಲಿಗೋ ಹೊರ್ಟೋಗುತ್ತೆ ಮಾತುಗಳು. ಸೊ ಅದೊಂದು ಹ್ಯಾಬಿಟ್ ಮಾಡ್ಕೊಳ್ಳಿ, ಅನ್ನೆಸೆಸರಿಯಾಗಿ ಮಾತಾಡೋಕ್ಕೆ ಹೋಗಬಾರ್ದು. ನೆಕ್ಸ್ಟ್ ನೈನ್ಟೀನ್ತ್ ಬಂದು ನೇಚರ್ ಜೊತೆ ಮತ್ತು ಪ್ರಾಣಿಗಳು ಪಕ್ಷಿಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ ನಾನು. ಯಾವಾಗಲೂ ನೀವು ನೋಡಿರ್ಬೋದು, ಬೆಳಗ್ಗೆ ಎದ್ದಿದ ತಕ್ಷಣ ವಾಕಿಂಗ್ ಹೋಗೋದು ಅಂದರೆ ನನಗೆ ಬೆಸ್ಟ್ ಪಾರ್ಟು. ಅದು ಬರ್ಡ್ಸ್ ಎಲ್ಲ ಸ್ವಲ್ಪ ಸೌಂಡ್ಗಳು ಮಾಡ್ತಿರುತ್ತೆ, ಆ ಫ್ರೆಶ್ ಏರು ಮತ್ತು ನಾಯಿಗಳಿಗೆಲ್ಲ ಫುಡ್ ಹಾಕೋದು, ಇದೆಲ್ಲ ನನಗಂತೂ ತುಂಬಾ ಇಷ್ಟ ಅಂತ ಹೇಳ್ಬೋದು. ಇವೆಲ್ಲನೂ ನಿಮ್ಮ life changing ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಟ್ವೆಂಟಿಯತ್ತು ಎಲ್ಲ ಈಸಿಯಾಗಿ ತೊಗೋಬೇಕು, ಯಾವುದನ್ನು ಸೀರಿಯಸ್ಸಾಗಿ ತೊಗೋಬಾರ್ದು. ತುಂಬ ಸೀರಿಯಸ್ಸಾಗಿ ತೊಗೊಂಡ್ರೆ, ನಾನು ಯಾವಾಗಲೂ ಹೇಳ್ತೀನಿ, ಲೈಫ್ನ ತುಂಬ ಸೀರಿಯಸ್ಸಾಗಿ ಯಾವ ಮನುಷ್ಯ ತೊಗೋತಾನೋ ಬೇಗ I C U ಸೇರ್ಕೋತಾನೆ.
ಅಂದರೆ ಸೀರಿಯಸ್ ಆಗಿದ್ರೆ ಇನ್ನೆಲ್ಲಿ ಕಳಿಸೋದು, I C ಯುಗೆ ತಾನೆ. ಅದಕ್ಕೇ ಯಾವಾಗಲೂ ಎಲ್ಲ ಸೀರಿಯಸ್ಸಾಗಿ ತೊಗೋಬಾರ್ದು. ನಮ್ಮ ಸೈಡಿಂದ ಏನದಕ್ಕೆ ಸೊಲ್ಯೂಷನು ಅಂತ ಹುಡುಕಬೇಕು, ನಿಧಾನಾಗಿ ಥಿಂಕ್ ಮಾಡಬೇಕು, ಅನಲೈಸ್ ಮಾಡಿಕೊಂಡು ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಇದೆ ಅಂದರೆ ಸಾಲ್ವ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ಕೋಬೇಕು ಹೊರತು ಎಲ್ಲ ಸೀರಿಯಸ್ಸಾಗಿ ಥಿಂಕ್ ಮಾಡಿಕೊಂಡು ಕುತ್ಕೊಂಡ್ಬಿಟ್ರೆ ಕಾಂಪ್ಲಿಕೇಶನ್, ನಾವೇ ಲೈಫ್ನ ತುಂಬ ಕಾಂಪ್ಲಿಕೇಟ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಆ ರೀತಿ ಎಲ್ಲ ಈಸಿಯಾಗಿ ತೊಗೊಳೋದನ್ನು ಟ್ರೈ ಮಾಡಬೇಕು. ಸಾಧ್ಯ ಇದೆ ಸ್ಟಾರ್ಟಿಂಗ್ ಎಲ್ಲನೂ ಕಷ್ಟ, ಇವೆಲ್ಲ ಸ್ಟಾರ್ಟಿಂಗ್ ಮಾಡೋದು ಕಷ್ಟ. ಎಲ್ಲನೂ ಬೆಳಗ್ಗೆ ಎದ್ದೇಳಂದ್ರೆ ಹಿಡಿದು ಡೈಲಿ ಟಾಯ್ಲೆಟ್ನ ಕ್ಲೀನ್ ಮಾಡೋದು, ಡೈಲಿ ರೂಮ್ನ ಕ್ಲೀನ್ ಮಾಡೋದು, ಡೈಲಿ ನೀರು ಕುಡಿಯೋದು, ಇದೆಲ್ಲ ಕಷ್ಟನೇ. ಬಟ್ ಇದನ್ನೆಲ್ಲ ಒಂದು ಕಡೆ, ಇದು ಇಪ್ಪತ್ತೊಂದು ನಿಮ್ಮ ಕಡೆ ಒಂದು ಕಡೆ ಬರ್ದಿಟ್ಕೊಂಡು ಎಲ್ಲ ನಾನು ಡೈಲಿ ಮಾಡ್ತಾಯಿದ್ದೀನ ಅಂತ ನೋಡ್ಕೊಳ್ಳಿ. ಇಪ್ಪತ್ತೊಂದು ದಿನ ಫಾಲೋ ಮಾಡಿದ್ದೀರಾ ಅಂದರೆ ಇಪ್ಪತ್ತೆರಡನೇ ದಿನ ನಿಮಗೆ ಅವಶ್ಯಕತೆಯೇ ಇಲ್ಲ, ಯಾರೋ ಇದನ್ನು ಮಾಡು ಮಾಡು ಅಂತ ಹೇಳೋ ಅವಶ್ಯಕತೆಯೇ ಇಲ್ಲ. ನಮಗೆ ಗೊತ್ತಿಲ್ದಂಗೆ ನಾವು ಅದನ್ನು ಫಾಲೋ ಮಾಡ್ತಾಯಿರ್ತೀವಿ. ಲಾಸ್ಟ್ ಇಂಪಾರ್ಟೆಂಟ್ ನನಗೆ ಇಷ್ಟ ಬೆಸ್ಟ್ ಏನು ಅಂದರೆ ಒಂದು ಒಳ್ಳೆ ಸ್ನಾನ, ಆಯಿತಾ. ಯಾವಾಗಲೂ ಅಷ್ಟೇ ನಾವು ನಮ್ಮ ಸ್ನಾನನ ಎಷ್ಟು ಎಂಜಾಯ್ ಮಾಡಬೇಕು ಅಂದರೆ ಸುಮ್ಮನೆ ಅದು ನಮ್ಮ ಬಾಡಿನ ಕ್ಲೀನ್ ಮಾಡೇ ಮಾಡುತ್ತೆ. ಇಷ್ಟೆಲ್ಲ ಕೆಲಸ ಮಾಡಿ ಒಂದು ಒಳ್ಳೆ ಸ್ನಾನ ಮಾಡೋದ್ರಿಂದ ನೀವು ಬೇಕಾದ್ರೆ ನೋಡಿ, ಬಾಡಿ ಕ್ಲೀನ್ ಆಗೋದ್ರ ಜೊತೆ ನಿಮಗೆ ಒಳ್ಳೆ ನಿದ್ದೆ ಬರುತ್ತೆ, ರಿಲ್ಯಾಕ್ಸ್ ಆಗುತ್ತೆ, ಸ್ಟ್ರೆಸ್ ಬರ್ಸ್ಟರು. ನಮಗೆ ಎಷ್ಟು ಕೆಲಸ ಮಾಡ್ತಾಯಿರ್ತೀವಿ ನಾವು, ಲೇಡೀಸ್ ಇರ್ಬೋದು ಅಥವಾ ಜೆಂಟ್ಸು ಅಷ್ಟೇ ಎಷ್ಟೊಂದು ಸ್ಟ್ರೈನ್ ಮಾಡ್ತಾಯಿದ್ದಾರೆ. ಒಂದು ಒಳ್ಳೆ ಸ್ನಾನ ಮಾಡೋದ್ರಿಂದ lower back pain, body pain ಎಲ್ಲ ರಿಲ್ಯಾಕ್ಸ್ ಆಗಿ ಸಣ್ಣ ಪುಟ್ಟ ಹ್ಯಾಬಿಟ್ಗಳು ಅಷ್ಟೇ ಬಾಡಿಗೆ ಅಥವಾ ಮೈಂಡ್ಗೆ, ಮನಸ್ಸಿಗೆ ಎಷ್ಟು ರಿಲ್ಯಾಕ್ಸೇಷನ್ ಕೊಡುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ನೋಡಿದ್ರಲ್ಲ ಫ್ರೆಂಡ್ಸ್. ಹೀಗೆ ಒಂದೊಂದನ್ನು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಚೇಂಜಸ್ಗಳು ಮಾಡ್ಕೋತಾ ಇದ್ದರೆ ನಮ್ಮ ಲೈಫಲ್ಲಿ ಓವರಾಲ್ ಆಗಿ ತುಂಬಾ ದೊಡ್ಡ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂಥರ ನಾವೇ ಚೇಂಜ್ ಆಗಿ ಹೋಗ್ತೀವಿ. ಈ ಚಿಕ್ಕ ಪುಟ್ಟ ಒಂದು ಬೆಡ್ಶೀಟ್ ಮಡ್ಚಿರೋದ್ರಲ್ಲಿ ನಮ್ಗೆ ಎಂಥ ಡಿಸಿಪ್ಲಿನ್ ಬರುತ್ತೆ. ಆಮೇಲೆ ನೀಟಾಗಿ ಎಲ್ಲ ಮನೆನ ಮೇಂಟೈನ್ ಮಾಡ್ಕೊಳ್ಳೋದ್ರಲ್ಲಿ ಅಯ್ಯೋ ಎಷ್ಟೆಂಥ ಸ್ಯಾಟಿಸ್ಫ್ಯಾಕ್ಷನ್ನು ಅಂದರೆ ನಮಗೆ ಒಂದು ಕಾನ್ಫಿಡೆನ್ಸು, ನಾನು ಅಂದ್ಕೊಂಡಿದ್ದು ನಾನು ಮಾಡ್ತಾಯಿದ್ದೀನಿ. ಈಗ ಬೆಳಗ್ಗೆ ನಾನು ಐದು ಗಂಟೆಗೆ ಎದ್ದೇಳಬೇಕು ಅಂದಾಗ ಅಂದ್ಕೊಂಡಿದ್ದು ನಾನು ಮಾಡಿದೆ ಅಂದರೆ ನಮಗೆ ಎಷ್ಟು ಪಾಸಿಟಿವಿಟಿ ಹೇಳಿ, ನಮಗೆ ಎಷ್ಟು ಕಾನ್ಫಿಡೆನ್ಸು. ಇಲ್ಲ ಅಂದರೆ ಇಡೀ ದಿನ ಅದೇ ಅಯ್ಯೋ ನಾನು ಎದ್ದೇಳೋಕ್ಕಾಗಲಿಲ್ವಲ್ಲ ಒಂಥರ ಗಿಲ್ಟ್ ಫೀಲ್ ಆಗುವಂಥದ್ದು. ಆಮೇಲೆ ನಮಗೆ ನಾವೇ ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತೀವಿ, ಅಯ್ಯೋ ನನ್ನ ಕೈಯಲ್ಲಿ ಆಗಲ್ವೇನೋ, ನಾನು ನಾನು ಇನ್ಕೇಪಬಲ್ ಏನೋ ಅಂತ ನಮಗೆ ನಾವೇ ನೆಗೆಟಿವ್ ಆಗಿ ಮಾತಾಡ್ಕೊಳ್ತಾ ಇದ್ದರೆ ಇಡೀ ದಿನ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತೀವಿ. ಸೊ ಈ ಇಪ್ಪತ್ತೊಂದು ಚಿಕ್ಕ ಪುಟ್ಟ ಚೇಂಜಸ್ಸು ಅಥವಾ ಚಿಕ್ಕ ಪುಟ್ಟ ಹ್ಯಾಬಿಟ್ಸು ನಮ್ಮ ಲೈಫಲ್ಲಿ ಅಳವಡಿಸ್ಕೊಂಡ್ರೆ ಲೈಫು ಕಂಪ್ಲೀಟಾಗಿ ಚೇಂಜ್ ಆಗೋದಂತೂ ಗ್ಯಾರಂಟಿ. ನಾನೇ ಎಕ್ಸಾಂಪಲ್ಲು, ನನಗೆ ಕೆಲ್ಸಕ್ಕೆ ಹೋಗದೆ ಇರೋದು ಮೊದಲು ಇನ್ನೇನು ನಮ್ಮ husband eight o'clock eight thirty ಕೆಲ್ಸಕ್ಕೆ ಹೋಗ್ತಾರೆ ಅಂದರೆ ನಾನು ಅರ್ಧ ಗಂಟೆ ಮೊದಲೇ ಎದ್ದುಬಿಟ್ಟು ದಬ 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 ಅಂತ ಕೆಲಸ ಮಾಡಿಬಿಡ್ತಾಯಿದ್ದೆ, ಆಯಿತಾ. ಆಮೇಲೆ ರಿಯಲೈಸ್ ಆಯಿತು, ಇಲ್ಲಪ್ಪ ನಾನೂ ಆ್ಯಕ್ಟಿವ್ ಆಗಿರಬೇಕು ಅಂತ. ಒನ್ಸ್ ನಾನು ಕೆಲ್ಸಕ್ಕೆ ಸೇರಾದಮೇಲೆ ಆ್ಯಸ್ ಯೂಶ್ವಲ್ ನಾನು ಮಾಡಲೇಬೇಕು, ಅದು ಸೆಕೆಂಡರಿ. ಕೆಲ್ಸಕ್ಕೆ ಸ್ಟಾರ್ಟ್ ಹೋಗೋಕ್ಕೆ ಮೊದಲು ಕೂಡ ನಾನು ಸ್ಟಾರ್ಟ್ ಮಾಡಿಬಿಡ್ತಿದ್ದೆ. ಬೆಳಗ್ಗೆ ಆರು ಗಂಟೆಗೆ ಐದೂವರೆಗೆ ಎದ್ದೇಳೋದು, ನನಗೆ ನನಗೆ ಟೈಮ್ ಕೊಡೋದು, ಮತ್ತು ಎಲ್ಲ ಕೆಲಸನೂ ನಿಧಾನಾಗಿ ಕಾಮಾಗಿ ಮಾಡ್ಕೊಳ್ಳೋದು, ಇದಿಷ್ಟ ಆಯಿತು ನನಗೆ. ಅರ್ಜೆಂಟ್ ಅರ್ಜೆಂಟಲ್ಲಿ ಟೆನ್ಷನಲ್ಲಿ ಮಾಡೋದು ಇವೆಲ್ಲ ನನಗೆ ಯಾವುದೂ ಇಷ್ಟ ಆಗ್ತಿರ್ಲಿಲ್ಲ. ಸೊ ಈ ನಾಳೆ ನನ್ನ ಮಗಳ ಬರ್ಡೇ, ಪ್ಲೀಸ್ ಎಲ್ಲರೂ ಅವಳಿಗೆ ಪ್ರೇ ಮಾಡಿ, ಹಾರೈಸಿ, ವಿಶ್ ಮಾಡಿ.
ನಾನು ಮನಸಾರೆ ತಾಯಿಯಾಗಿ ಕೇಳ್ಕೊತೀನಿ, ಅವಳು ತುಂಬ ಚೆನ್ನಾಗಿರಬೇಕು, ಚೆನ್ನಾಗಿ ಓದ್ಕೋಬೇಕು, ದೇವರು ಆರೋಗ್ಯ ಆಯುಷು ಎಲ್ಲ ಕೊಟ್ಟು ಕಾಪಾಡಬೇಕು ಅವಳಿಗೆ ಅಂತ ನಾನು ಈ ವ್ಲಾಗ್ ಮೂಲಕ ಕೇಳ್ಕೊತಾ ಇರ್ತೀನಿ. ಯಾವುದೇ ತಾಯಿಯಾದರೂ ಅಷ್ಟೇ ಅಲ್ವಾ, ಮಕ್ಕಳು ಚೆನ್ನಾಗಿರಲಿ, ಚೆನ್ನಾಗಿ ಓದಲಿ, ಆರೋಗ್ಯವಾಗಿರಲಿ ಮೇನಾಗಿ ಅಂತ ಕೇಳ್ಕೊತಾ ಇರ್ತೀವಿ. ಸೊ ಪ್ಲೀಸ್ ಅವಳಿಗೆ ಎಲ್ಲರೂ ಪ್ರೇ ಮಾಡಿ ಆಶೀರ್ವಾದ ಮಾಡಿ ಅಂತ ಹೇಳ್ತೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಫೌಂಡೇಶನ್ ಎಲ್ಲ ಆಲ್ಮೋಸ್ಟ್ ಆಗಿದೆ. ಕನ್ಸ್ಟ್ರಕ್ಷನ್ ಅಪ್ಡೇಟು ಕೊಡ್ತಾ ಇರ್ತೀನಿ. ಇವತ್ತಿನ ವ್ಲಾಗ್ ಯೂಸ್ ಆಗಿದ್ದರೆ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಏನಾದರೂ ಅಭಿಪ್ರಾಯ ಇದ್ದರೆ ಕಮೆಂಟ್ ಮಾಡಿ ಆಯಿತಾ. ಏನೇ ಕಮೆಂಟ್ ಇದ್ದರೂ ನಾನು ನಿಮ್ಮದೆಲ್ಲ ಓದಿ ರಿಪ್ಲೈ ಮಾಡ್ತಾ ಇರ್ತೀನಿ. ರಿಪ್ಲೈ ಮಾಡದೇ ಇದ್ದರೂ ಒಂದು ಹಾರ್ಟ್ ಅಂತೂ ಗ್ಯಾರಂಟಿ ಕೊಟ್ಟಿರ್ತೀನಿ. Thank you so much. ಮುಂದಿನ ವ್ಲಾಗಲ್ಲಿ ಸಿಕ್ಕಣ. ನಮಸ್ಕಾರ.